ನಮಸ್ಕಾರ ವೀಕ್ಷಕರೇ, PeepalTVಗೆ ಸ್ವಾಗತ. ಸ್ನೇಹಿತರೆ, ಪಾಕಿಸ್ತಾನದ ಭಯೋತ್ಪಾದಕರು ಏಪ್ರಿಲ್ 22, 2025ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಾಳಿಯನ್ನ ನಡೆಸಿ 26 ಅಮಾಯಕ ಭಾರತೀಯರನ್ನ ಬಲಿ ತೆಗೆದುಕೊಳ್ತಾರೆ. ಈ ಭಯೋತ್ಪಾದಕ ಪಾಪಿಗಳನ್ನ ಒಡಲಲ್ಲಿಟ್ಕೊಂಡು ಪೋಷಿಸುವಂತಹ ಪಾಕಿಸ್ತಾನ ಇದರಲ್ಲಿ ನಮ್ಮ ಕೈವಾಡ ಇಲ್ಲ, ಎಲ್ಲದಕ್ಕೂ ನಮ್ಮ ಬೆರಳು ತೋರಿಸ್ಬೇಡಿ ಅಂತ ಎಂದಿನಂತೆ ಜಾರಿಕೊಳ್ಳೋಕೆ ನೋಡುತ್ತೆ. ಆದ್ರೆ ನಮ್ಮ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ನೆಲೆಗಳ ಮೇಲೆ ದಾಳಿಯನ್ನ ನಡೆಸ್ತಾರೆ, ಅಮಾಯಕರ ಸಾವಿಗೆ ನ್ಯಾಯವನ್ನು ಒದಗಿಸ್ತಾರೆ. ಈ ಕಾರ್ಯಾಚರಣೆಯಲ್ಲಿ ಹೊಣೆ ಹೊತ್ತವರಲ್ಲಿ ಭಾರತೀಯ ಸೇನೆಯ ಅಧಿಕಾರಿ Colonel Sofiya Qureshi ಕೂಡ ಒಬ್ಬರಾಗಿದ್ದಾರೆ. ಆದ್ರೆ ಇಡೀ ಘಟನೆಯ ಕ್ರೆಡಿಟ್ ಮೋದಿಗೆ ಕೊಡೋ ನಿಟ್ಟಿನಲ್ಲಿ ಬಾಯಿಗೆ ಬಂದದ್ದನ್ನ ಮಾತನಾಡ್ತಿರುವಂತಹ ಬಿಜೆಪಿ ಮತ್ತು ಭಕ್ತರಿಗೆ ದೇಶಕ್ಕಿಂತ ಮೊದಲು ಪಕ್ಷ ಅನ್ನುವಂತೆ ಆಗಿದೆ. ಈ ರೀತಿ ಮನಸ್ಥಿತಿ ಉಳ್ಳ ಹಲವಾರು ಮಂದಿ ಸಾಮಾಜಿಕ ಜಾಲತಾಣಗಳಲ್ಲಿ ರಕ್ತೋತ್ಸಾಹವನ್ನ ತೋರ್ತಾ ಇದ್ದಾರೆ. ಇದರ ನಡುವೆಯೇ ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರದ ಸಚಿವನೊಬ್ಬ ಭಾರತೀಯ ಸೇನೆಯ ಅಧಿಕಾರಿ Colonel Sofiya Qureshi ಅವರನ್ನ ಪಾಕಿಸ್ತಾನದ ಸಹೋದರಿ ಅಂತ ಕರೆದಿದ್ದಾನೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಹೊಣೆ ಹೊತ್ತಿದಂತಹ ಇಡೀ ಜಗತ್ತಿಗೆ ಭಾರತದ ಬಗ್ಗೆ ಗೌರವ ಮೂಡುವಂತೆ ಸನ್ನಿವೇಶವನ್ನ ನಿರ್ವಹಿಸಿದ, ನಮ್ಮ ದೇಶ ತಲೆ ಎತ್ತಿ ನಿಲ್ಲುವಂತೆ ಶತ್ರು ದೇಶಕ್ಕೆ ನುಗ್ಗಿ ಉಗ್ರರನ್ನ ಹೊಡೆದು ತಾವು ನಡೆಸಿದ ದಾಳಿ ಎಷ್ಟು ನ್ಯಾಯಯುತವಾದದ್ದು ಅಂತ ಗಂಭೀರವಾಗಿ ಅರ್ಥೈಸಿದಂತಹ Colonel Sofiya Qureshi ಬಿಜೆಪಿ ಮತ್ತು ಭಕ್ತರ ಮಟ್ಟಿಗೆ ಪಾಕಿಸ್ತಾನಿಗಳ ಸಹೋದರಿ, ಕಾರಣ ಆಕೆ ಮುಸ್ಲಿಂ ಅನ್ನೋದು. ಬನ್ನಿ, ದ್ವೇಷ ಕಾರುವಂತಹ ಮನಸ್ಥಿತಿಯವರ ದೇಶ ಪ್ರೇಮ ಎಂಥದ್ದು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ PeepalTVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಪಹಲ್ಗಾಮ್ ದಾಳಿಯಲ್ಲಿ ಆಗಸ್ಟೇ ಮದುವೆಯಾಗಿ ಸಂಗಾತಿಯೊಂದಿಗೆ ತೆರಳಿದಂತಹ ಯೋಧ ಸೇರಿದಾಗೆ ಅನೇಕ ಜನರಿದ್ರು. ಭಯೋತ್ಪಾದಕರು ಹೆಂಡತಿ ಮತ್ತು ಮಕ್ಕಳ ಎದುರೇ ಗಂಡಸರನ್ನ ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ರು. ಇಂತಹ ಕ್ರೌರ್ಯಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಅಲ್ಲಿ ಅವಿತಿದ್ದಂತಹ ಉಗ್ರರನ್ನ ಅವರ ನೆಲೆಯ ಸಮೇತ ಧ್ವಂಸ ಮಾಡಿತ್ತು. ಈ ಕಾರ್ಯಾಚರಣೆಗೆ ಭಾರತೀಯ ಸೇನೆ ಕೊಟ್ಟ ಹೆಸರು ಆಪರೇಷನ್ ಸಿಂಧೂರ್. ಕಣ್ಮುಂದೆಯೇ ತನ್ನ ಸಂಗಾತಿಯನ್ನ ಕಳೆದುಕೊಂಡ ಭಾರತೀಯ ಮಹಿಳೆಯರ ಸಿಂಧೂರಕ್ಕೆ ನ್ಯಾಯ ಒದಗಿಸುವಂತಹ ನಿಟ್ಟಿನಲ್ಲಿ ಕೊಟ್ಟ ಹೆಸರದು. ಈ ಇಡೀ ಕಾರ್ಯಾಚರಣೆಯ ಜವಾಬ್ದಾರಿ ಹೊತ್ತವರಲ್ಲಿ Colonel Sofiya Qureshi ಕೂಡ ಒಬ್ರು. ಆದ್ರೆ ಅದೇ ಮೊದಲ ಬಾರಿಗೆ ಇಬ್ಬರು ಹೆಣ್ಣು ಮಕ್ಕಳು ಸೇನೆಯ ಜವಾಬ್ದಾರಿಯನ್ನ ಹೊತ್ತು ನಡೆಸಿದಂತಹ ಪತ್ರಿಕಾಗೋಷ್ಠಿ, ಅಲ್ಲಿ ಅವರು ಕೊಟ್ಟ ಉತ್ತರ ಇಡೀ ಜಗತ್ತೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಈ ಕಾರ್ಯಾಚರಣೆಯ ಬಗ್ಗೆ ವಿವರಿಸಿದಂತಹ Colonel Sofiya Qureshi ಅವರ ಪ್ರಬುದ್ಧತೆಗೆ ದೇಶವೇ ಮೆಚ್ಚಿಕೊಂಡಿತ್ತು. ಆದ್ರೆ ಆಕೆಯ ಹೆಸರು ಕೇಳಿದಂತಹ ದ್ವೇಷ ಭಕ್ತರಿಗೆ ಮಾತ್ರ ಸಮಾಧಾನ ಆಗಿರ್ಲಿಲ್ಲ. ಪಾಕಿಸ್ತಾನಿಗಳ ದಾಳಿಗೆ ದೇಶದ ಒಳಗಿನ ಮುಸ್ಲಿಮರ ವಿರುದ್ಧ ತಂತ್ರ ರೂಪಿಸುತ್ತಿದ್ದಂತಹ ಅಕ್ಕಪಕ್ಕದವರ ಮೇಲೆ ವಿಷ ಭಾರತೀಯರ ನೆಮ್ಮದಿಯನ್ನ ಹಾಳು ಮಾಡ್ತಿದಂತಹ ಬಿಜೆಪಿ ಮತ್ತು ಭಕ್ತರಿಗೆ ಸೇನಾ ಅಧಿಕಾರಿಯ ಹೆಸರು ಸೋಫಿಯಾ ಖುರೇಶಿ ಆಗಿದ್ದೇ ದೊಡ್ಡ ಅಡಚಣೆಯಾಗಿತ್ತು. ಇಲ್ಲಿಗೆ ಇವರ ರಕ್ತೋತ್ಸಾಹ, ದೇಶಭಕ್ತಿ ಎಂತದ್ದು ಅಂತ ಯಾರಿಗಾದ್ರೂ ಅರ್ಥ ಆಗುವಂತದ್ದೇ. ಸೋಫಿಯಾ ಖುರೇಶಿ ಹಿನ್ನೆಲೆ ಕೇಳಿಯೇ ಬೆಚ್ಚಿ ಬಿದ್ದಿದಂತಹ ಈ ಭಕ್ತರು ಮತ್ತು ಬಿಜೆಪಿಗರಿಗೆ ಅದನ್ನ ಹೇಗಾದ್ರೂ ಮಾಡಿ ತಮ್ಮ ದೇವರು ಮೋದಿ ಸಾಹೇಬ್ರಿಗೆ ಮಾತ್ರ ಕ್ರೆಡಿಟ್ ಸಿಗೋ ತರ ನೋಡ್ಕೊಳ್ಬೇಕಾಗಿತ್ತು. ಅದಕ್ಕಾಗಿ ಒಳಗೊಳಗೆ ನಡೆದ ಚರ್ಚೆಗಳು ಏನಿತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರದ ಸಚಿವ ಕುನ್ವರ್ Vijay Shah ಅನ್ನೋ ವ್ಯಕ್ತಿ ಸಾರ್ವಜನಿಕ ಸಭೆಯಲ್ಲಿ ಸೇನಾಧಿಕಾರಿ Colonel Sofiya Qureshi ಅವರ ಬಗ್ಗೆ ನೀಚತನದ ಹೇಳಿಕೆಯನ್ನ ನೀಡಿದ್ದಾನೆ. ಮೋದಿಯನ್ನ ಹೊಗಳೋ ಭರದಲ್ಲಿ ಈ ಧರ್ಮಾಂಧ ಹೇಳಿದ್ದೇನು ಅನ್ನೋದನ್ನ ನೀವೇ ಕೇಳಿ.
उन्होंने कपड़े उतार उतार के हमारे हिंदुओं को मारा और मोदी जी ने उनकी बहन को उनकी ऐसी की तैसी करने हमारे जहाज से उनके घर आए। अब मोदी जी कपड़े तो उतार नहीं सकते थे, इसलिए उनके समाज की बहन को भेजा कि तुमने हमारी बहनों को अगर विधवा किया है तो तुम्हारे समाज की बहन आके तुम्हें नंगा करके छोड़ेगी। देश का सम्मान, मान सम्मान और हमारी बहनों का सुहाग का बदला तुम्हारी जाति की समाज की बहनों को पाकिस्तान भेजकर अगर कोई ले सकता है। और उन्होंने कहा था घर में घुस के मारूंगा, घर में घुस के जमीन के अंदर गाड़ दूंगा। अगर आपने प्रधानमंत्री का भाषण सुना हो, जमीन के अंदर गाड़ दूंगा। अरे तीन तीन मंजिल के नीचे आतंकवादी पाकिस्तान में बैठे थे। बड़े बम से पहले ऊपर का छत उड़ाया, फिर बीच की छत उड़ाई और अंदर जाके उनके परिवार की ऐसी की तैसी।
ಕೇಳಿದ್ರಲ್ಲ ಈ ದ್ವೇಷಭಕ್ತನ ಮಾತುಗಳನ್ನ. ಅವರು ಬಟ್ಟೆ ಬಿಚ್ಚಿಸಿ ನಮ್ಮ ಹಿಂದೂಗಳನ್ನ ಕೊಂದ್ರು. ಅದಕ್ಕೆ ಮೋದಿಜಿ ಅವರ ಸಹೋದರಿಯನ್ನೇ ಅವರ ಮನೆಗೆ ಕಳಿಸಿ ಅವರ ಮನೆ ಧ್ವಂಸ ಮಾಡಿಸಿದ್ರು. ಮೋದಿಜಿ ಹೋಗಿ ಬಟ್ಟೆಗಳನ್ನ ಬಿಚ್ಚಾಕೋಕೆ ಆಗಲ್ಲ, ಅದಕ್ಕಾಗಿ ಅವರ ಸಮುದಾಯದ ಸಹೋದರಿಯನ್ನೇ ಕಳಿಸಿದ್ರು. ನೀವು ನಮ್ಮ ಸಹೋದರಿಯರ ಸಿಂಧೂರ ಅಳಿಸಿದ್ರಿ, ಅದಕ್ಕಾಗಿ ನಾವು ನಿಮ್ಮ ಸಹೋದರಿಯನ್ನೇ ನಿಮ್ಮ ಮೇಲೆ ದಾಳಿಗೆ ಕಳಿಸಲಾಯಿತು. ಇದು ಮೋದಿಜಿಯವರ ಪವರ್. ಇವು ಬಿಜೆಪಿ ಸಚಿವ ಸ್ಥಾನದಲ್ಲಿರುವಂತಹ ಕೊಳಕು ಭಕ್ತ, ಭಾರತ ಸೇನೆಯ ಹೆಮ್ಮೆಯ ಅಧಿಕಾರಿ ಸೋಫಿಯಾ ಖುರೇಶಿ ಬಗ್ಗೆ ಮಾತನಾಡಿದಂತಹ ಮಾತುಗಳು. ಇಡೀ ಕುಟುಂಬವೇ ದೇಶ ಸೇವೆಗೆ ಅಂತ ಮುಡುಪಾಗಿಟ್ಟಿರುವಂತಹ ಮನೆತನದಿಂದ ಬಂದ ದೇಶದ ಹೆಮ್ಮೆಯ ಸೇನಾಧಿಕಾರಿಯನ್ನ ಆಕೆಯ ಧರ್ಮದ ಕಾರಣಕ್ಕೆ ಪಾಕಿಸ್ತಾನದ ಸಹೋದರಿ ಅಂತ ಕರೆದ ಈ ಮೂರ್ಖನಿಗೆ ದೇಶ ಪ್ರೇಮ ಅಂದ್ರೆ ಏನಂತ ಅರ್ಥ ಆಗಿರ್ಬೋದು ಅನ್ನೋದನ್ನ ನೀವೇ ಹೇಳಿ. ಈತನ ಕೋಮುವಾದಿ ಮತ್ತು ಅವಹೇಳನಕಾರಿ ಹೇಳಿಕೆಯ ವಿರುದ್ಧ ಮೋದಿ ಸರ್ಕಾರ ಕ್ರಮ ಜರುಗಿಸುತ್ತೆ ಅನ್ನೋದಂತೂ ಕನಸಿನ ಮಾತು. ಯಾಕಂದ್ರೆ ಪಹಲ್ಗಾಮ್ ದಾಳಿಯ ನಂತರ ದೇಶ ರಕ್ತದ ಮಡುವಿನಲ್ಲಿದ್ರೆ ಇದೇ ಮೋದಿಜಿ ಸಾಹೇಬರು ಮಾತ್ರ ಸತ್ತವರಿಗೆ ಒಂದು ಸಂತಾಪವನ್ನು ಸೂಚಿಸದೆ, ಆತ್ಮೀಯರನ್ನ ಕಳೆದುಕೊಂಡ ಕುಟುಂಬಗಳನ್ನ ಭೇಟಿಯಾಗದೆ ಬಿಹಾರದ ಚುನಾವಣಾ ಭಾಷಣಕ್ಕೆ ತೆರಳಿದ್ದು ನಮ್ಗೆಲ್ಲ ಗೊತ್ತೇ ಇದೆ. ಇಂತಹ ನಾಯಕನಿಂದ ದೇಶದ ಸೈನಿಕರಿಗೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ನಂಬೋದಕ್ಕೆ ಹೇಗೆ ಸಾಧ್ಯ?
ಇನ್ನು ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರ ನೆಲೆಗಳ ಮೇಲೆ ದಾಳಿ ನಡೆಸುತ್ತೆ. ಇದಕ್ಕೆ ಬದಲಾಗಿ ಪಾಕ್ ಸೇನೆ ಭಾರತೀಯರ ಮೇಲೆ ಜಮ್ಮು ಕಾಶ್ಮೀರದ ಗಡಿಯಲ್ಲಿ ದಾಳಿಯನ್ನ ಮುಂದುವರಿಸುತ್ತೆ. ಇತ್ತ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ ಅಮೆರಿಕದ ಅಧ್ಯಕ್ಷ ಮೋದಿ ಆಪ್ತ ಡೊನಾಲ್ಡ್ ಟ್ರಂಪ್ ಭಾರತೀಯ ಸೇನೆ ಉಗ್ರರ ಮೇಲೆ ಮಾಡಿದಂತಹ ದಾಳಿಯನ್ನ ನಾಚಿಕೆಗೇಡು ಅಂತ ಕರೀತಾರೆ. ಸಾಲದಕ್ಕೆ ಪಾಕ್ ಭಾರತೀಯರ ಮೇಲೆ ಮಾಡ್ತಿರುವಂತಹ ದಾಳಿಯನ್ನ ತಡೆಯೋಕೆ ಯತ್ನಿಸಿದಂತಹ ಭಾರತೀಯ ಸೇನೆಯ ಕಾರ್ಯಾಚರಣೆಯನ್ನೇ ಯುದ್ಧ ಅಂತ ಕರೆದಿದ್ದಲ್ಲದೆ ಆತನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯುದ್ಧ ನಿಲ್ಲಿಸಿದ್ದೇನೆ ಅಂತ ಬರೆದುಕೊಳ್ತಾರೆ. ಮೋದಿ ಜೊತೆ ಮಾತುಕತೆ ಆಡಿದ್ದೀನಿ, ಯುದ್ಧ ವಿರಾಮಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಟ್ರಂಪ್ ಯುದ್ಧವೇ ಇಲ್ಲದೆ ಕದನ ವಿರಾಮವನ್ನ ಘೋಷಿಸಿದ್ದಾನೆ. ಆದ್ರೆ ಭಾರತದಲ್ಲಿರುವಂತಹ ಮೋದಿಜಿ ಭಕ್ತರ ರಣ ಉತ್ಸಾಹವಂತೂ ಇನ್ನು ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಮೋದಿ ಮಾಧ್ಯಮಗಳು ಯುದ್ಧದ ಗೇಮ್ಸ್ ವಿಡಿಯೋಗಳನ್ನ ಇಟ್ಕೊಂಡು ಇದು ಭಾರತ ಪಾಕಿಸ್ತಾನದ ಮೇಲೆ ನಡೆಸ್ತಿರುವಂತಹ ಯುದ್ಧ ಅಂತ ವಿಜೃಂಭಿಸ್ತಾ ಕ್ರಿಕೆಟ್ ಕಮೆಂಟ್ರಿಯಂತೆ ಯುದ್ಧದ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಇವರಿಗೆ ದೇಶದ ಬಗ್ಗೆ ಕಾಳಜಿ ಆಗ್ಲಿ, ಸೈನಿಕರ ಬಗ್ಗೆ ಗೌರವ ಆಗ್ಲಿ ಇಲ್ಲ. ಬದಲಾಗಿ ತಮ್ಮ ವಿಶ್ವ ನಾಯಕ ಎಂತ ಪರಾಕ್ರಮಿ ಅಂತ ತೋರ್ಸ್ಕೊಳ್ಳೋದಷ್ಟೇ. ಅದಕ್ಕೆ ಯಾವ ಮಟ್ಟಕ್ಕಾದ್ರೂ ಇಳಿತಾರೆ. ಇನ್ನು ಯುದ್ಧ ಘೋಷಣೆಯಾಗದೆಯೇ ಕದನ ವಿರಾಮ ಘೋಷಿಸಿದ್ದು ಮೋದಿ ಸಾಹೇಬ್ರ ತಾಕತ್ತು. ಇದಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆ ಬೇರೆ. ದೇಶದ ವಿಚಾರದಲ್ಲೂ ಇಂತಹ ನೀಚತನ ಮೆರೆಯುವಂತಹ ಮೋದಿ ಮತ್ತು ಭಕ್ತರ ಅಟ್ಟಹಾಸಕ್ಕೆ ಕುನ್ವರ್ Vijay Shah ಹೇಳಿಕೆ ಒಂದು ನಿದರ್ಶನ ಅಷ್ಟೇ. ಸದ್ಯಕ್ಕೆ ಸಮಾಧಾನದ ವಿಚಾರ ಅಂದ್ರೆ ಈತನ ಹೇಳಿಕೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅನೇಕ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಇದೊಂದು ಸಂವೇದನಾರಹಿತ ಹೇಳಿಕೆ, ಈತನೊಬ್ಬ ಕೋಮುವಾದಿ ವ್ಯಕ್ತಿ ಅಂತ ಹೇಳಿರುವಂತಹ ಜನ ದೇಶದ ಸಶಸ್ತ್ರ ಪಡೆಗಳಿಗೆ ಅವಮಾನ ಮಾಡಿದ್ದಾರೆ ಅಂತ ಆತನ ಮಖಕ್ಕೆ ಉಗಿತಾ ಇದ್ದಾರೆ. ಜೊತೆಗೆ ರಾಜಕೀಯ ಅಥವಾ ಕೋಮು ಹೇಳಿಕೆಗಳನ್ನ ನೀಡೋಕೆ ಸೇನಾ ಅಧಿಕಾರಿಯ ಗುರುತನ್ನ ಬಳಸೋದು ಸರಿಯಲ್ಲ, ಇದು ಭಾರತದ ರಕ್ಷಣಾ ಪಡೆಗಳ ವೃತ್ತಿಪರತೆಯನ್ನ ಹಾಳು ಮಾಡುತ್ತೆ ಅಂತ ಬುದ್ಧಿ ಹೇಳಿದ್ದಾರೆ. ಒಟ್ನಲ್ಲಿ ಜಾತಿ ಧರ್ಮದ ಹೆಸರಿನಲ್ಲಿ ದೇಶವನ್ನ ಛಿದ್ರ ಮಾಡೋದನ್ನ ದೇಶಭಕ್ತಿ ಅಂತ ಅಂದ್ಕೊಂಡಿರುವಂತಹ ಬಿಜೆಪಿ ಮತ್ತು ಭಕ್ತರಿಗೆ ದೇಶಕ್ಕಾಗಿ ಹೋರಾಡುವಂತ ಸೈನಿಕರನ್ನ ಗೌರವಿಸೋದಾಗ್ಲಿ, ಜೊತೆಗೆ ಬದುಕೋ ಮನುಷ್ಯರನ್ನ ಸಹಿಸ್ಕೊಂಡು ಬಾಳೋದಾಗ್ಲಿ ಗೊತ್ತೇ ಇಲ್ಲ. ಇಲ್ಲಿ ಎಲ್ಲವೂ ರಾಜಕೀಯ, ಹೆಣದ ಮೇಲೆ ಹಣ ಮಾಡೋದು, ಅಧಿಕಾರ ಹಿಡಿಯೋದು, ತಮ್ಮ ರಕ್ತಗತ ಅಧಿಕಾರ ಅಂದ್ಕೊಂಡಿರುವಂತಹ ಹಲವಾರು ಮನಸ್ಥಿತಿಗಳಿಗೆ ದೇಶ ಅನ್ನೋದು ಬರೀ ಭೂಪಟ ಅಲ್ಲ. ದೇಶ ಅಂದ್ರೆ ಇಲ್ಲಿ ಬದುಕುವ ಪ್ರತಿಯೊಬ್ಬ ಮನುಷ್ಯ ಅನ್ನೋದು ಅರ್ಥ ಆಗೋಕೆ ಇನ್ನು ಎಷ್ಟು ಸಮಯ ಬೇಕಾಗಿದೆಯೋ, ಅದಕ್ಕೆ ಯಾವ್ದಾದ್ರೂ ಪವಾಡ ನಡಿಬೇಕಿದ್ಯಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.